Hi hello welcome back to Shriranju vlogs Kannada. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಶ್ರೀರಾಮನವಮಿ ಹಬ್ಬ ಇರೋದ್ರಿಂದ ಬೆಳಗಿನ ಜಾವ ನಾಲ್ಕೂವರೆಗೆ ಎದ್ದಿದ್ದೀವಿ. ಯಾಕಪ್ಪ ಅಂತಂದರೆ ಇವತ್ತು ಅಣ್ಣ ಮತ್ತು ನನ್ನ ತಂಗಿ ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಹೇಳಿದರು. ಸೊ ಹಂಗಾಗಿ ಬೇಗನೆ ಎದ್ದಿದ್ದೀವಿ. ಇಲ್ಲಿ ನಮ್ಮ ಮನೆ ಹತ್ರ ಒಂದು ಸ್ವಾಮಿ ದೇವಸ್ಥಾನ ಇದೆ ನೋಡಿ, ಆಂಜನೇಯ ಸ್ವಾಮಿ ದೇವಸ್ಥಾನ. ಸೊ ಹಂಗಾಗಿ ಅವು ರಾತ್ರಿ ಎಲ್ಲನೇ ನೀಟಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ನನಗಂತೂ ದೇವಸ್ಥಾನ ನೋಡಿ ತುಂಬಾ ಖುಷಿ ಆಯಿತು, ಚೆನ್ನಾಗಿ ರೆಡಿ ಮಾಡಿದ್ದಾರೆ ನೋಡಿ. ಎಷ್ಟು ಕತ್ತಲಿದೆ ಬೆಳ ಬೆಳಿಗ್ಗೆ. ಇನ್ನು ನನ್ನ ತಂಗಿನೇ ಎಲ್ಲ ಎಲ್ಲ ನೀ ನೀಟಾಗಿ ನೆಲ ಎಲ್ಲ ತೊಳೆದ್ಬಿಟ್ಟು ಎಲ್ಲ ರಂಗೋಲಿ ಹಾಕಿ ನೀಟಾಗಿ ಕ್ಲೀನ್ ಮಾಡಿದ್ಲು. ಇನ್ನು ನಾನು ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತಂದ್ಬಿಟ್ಟು ದೇವ್ರಿಗೆಲ್ಲ ಪೂಜೆ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ನನ್ನ ತಂಗೀರು ಬೇಗನೆ ಹೋದರು. ಸೊ ಹಂಗಾಗಿ ನಾನೇ ಪೂಜೆ ಮಾಡ್ತೀನಿ ಅಂತ ಹೇಳಿದೆ. ಹಾಗಾಗಿ ನಾನೇ ಎಲ್ಲ ನೀಟಾಗಿ ಸ್ನಾನ ಎಲ್ಲ ಮಾಡಿಬಿಟ್ಟು ಬಂದು ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇದೇನೋ ಹಬ್ಬದ ದಿನ ಫಸ್ಟ್ ಪೂಜೆ ಮಾಡಿ ಅನಂತರ ಬೇರೆ ಕೆಲಸ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಫಸ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ತುಂಬ ಯಶಸ್ಸು ಮತ್ತು ಒಳ್ಳೆಯದಾಗುತ್ತೆ ಅಂತ ನಮ್ಮ ದೊಡ್ಡವರು ಹೇಳಿದ್ದಾರೆ. ಸೊ ನಾವು ಯಾವಾಗ ಪೂಜೆ ಮಾಡಿದ್ರು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತ ನಾನು ನನ್ನ ಅನಿಸಿಕೆ. ನಾನು ಯಾವಾಗಲೂ ಅಷ್ಟೇ ಟೈಮ್ ಇದ್ದಾಗೆಲ್ಲ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡ್ಕೋತೀನಿ. ಏನಂದರೆ ಕೆಲವೊಂದು ಟೈಮ್ ಕೆಲಸಕ್ಕೆ ಹೋಗೋವಾಗ ಮಾತ್ರ ಆಗೋದಿಲ್ಲ, ಹಂಗಾಗಿ ಸಂಜೆ ಬಂದು ಮಾಡ್ಕೋತೀನಿ. ಇನ್ನು ರಾಯರಿಗೂ ಪೂಜೆ ಮಾಡಿದ್ದೆಲ್ಲ ಆಯಿತು. ಇನ್ನು ಹೊರಗಡೆ ನಾವು ಕಡೂರಲ್ಲಿ ಇರುವಂತಹ ದುರ್ಗಾ ಪರಮೇಶ್ವರಿನೂ ಸಹ ನಾವು ಆರಾಧನೆ ಮಾಡ್ತೀನಿ. ಸೊ ಹಂಗಾಗಿ ನಾನು ಆ ತಾಯಿಗೂ ನಾನು ನಮಸ್ಕಾರನ ಮಾಡಿಕೊಂಡು, ಇನ್ನು ನಮ್ಮ ಮೇನು ಮುಖ್ಯ ದ್ವಾರ ಅಂದರೆ ನಮ್ಮ ಬಾಗಿಲು, ಇಲ್ಲಿ ನಮ್ಮ ಶನಿದೇವ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ಬಂದ ತಕ್ಷಣ ನಮ್ಮ ಶನಿದೇವನಿಗೆ ನಾವು ನಮಸ್ಕಾರ ಮಾಡಿಕೊಂಡು, ಇನ್ನು ಸೂರ್ಯ ನಮಸ್ಕಾರನೂ ಸಹ ನಾನು ಮಾಡಿಕೊಂಡೆ. ಯಾವಾಗ ಪೂಜೆ ಮಾಡಿದ್ರು ಅಷ್ಟೇ ಸೂರ್ಯದೇವನಿಗೆ ನಮಸ್ಕಾರ ಹಾಕೋದನ್ನು ಮಾತ್ರ ಯಾವತ್ತೂ ಮರಿಬಾರ್ದು. ನಾವು ಸೂರ್ಯದೇವನಿಗೆ ನಮಸ್ಕಾರ ಮಾಡೋದ್ರಿಂದ ನಮ್ಮಲ್ಲಿರೋ ಕೆಟ್ಟ ಕೆಟ್ಟದ್ದು ಅದೇನೋ ಹೇಳ್ತಾರಲ್ವ, ಕೆಟ್ಟ ಶಕ್ತಿಗಳೆಲ್ಲ ದೂರ ಆಗ್ತವೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ನಾನು ಪೂಜೆನೆಲ್ಲ ಮುಗಿಸ್ದೆ. ಇನ್ನು ಇಲ್ಲಿ ಆಲ್ರೆಡಿ ನಮ್ಮ ಮನೆಯವರು ಇವತ್ತಿನ ಹಬ್ಬ ಹಬ್ಬದ ಅಡುಗೆಗೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಸೊ ಹಂಗಾಗಿ ಇವತ್ತೇನು ಹಬ್ಬ ಮಾಡೋಣ ಅಂತ ಅಂದರೆ ಮಾಮೂಲಿ ಇನ್ನೇನು ಮೊನ್ನೆ ಎಲ್ಲ ಒಬ್ಬಟ್ಟೆಲ್ಲ ಮಾಡಿದ್ವಿ ಅಲ್ವಾ. ಸೊ ಹಂಗಾಗಿ ಮನೇಲಿ ಯಾರೂ ತಿನ್ನಲ್ಲ ಅಂತಂದರು ಚಿಕ್ಕದಾಗಿ ಒಂದು ಸ್ವಲ್ಪ ಪಾಯಸ ಮಾಡಿಕೊಂಡು ಚಿತ್ರಾನ್ನ ಗೊಜ್ಜು ಮಾಡಿಬಿಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ಮೊದಲಿಗೆ ಚಿತ್ರಾನ್ನ ಗೊಜ್ಜು ಮಾಡೋದಕ್ಕೆ ಒಂದು ಕಡಾಯಿನ ಇಟ್ಟು ಒಂದು ಐದಾರು ಸ್ಪೂನ್ ಎಣ್ಣೆನ ಹಾಕಿ ನಾನು ಎಣ್ಣೆ ಕಾದ ನಂತರ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕಿ ಈಗ ನೋಡಿ ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಕಡಲೆ ಬೀಜನ ಸ್ವಲ್ಪ ಚೆನ್ನಾಗಿ ಡಿ ಫ್ರೈ ಮಾಡ್ಕೋಬೇಕು. ಫ್ರೈ ಆದ ನಂತರ ನಾವು ಶುಂಠಿ ಬೆಳ್ಳುಳ್ಳಿನ ಚೆನ್ನಾಗಿ ಚಿ ಜಜ್ಕೊಂಡಿದ್ದೀನಿ. ಇಲ್ಲಿ ಚಿಕ್ಕದಾಗಿ ಹಚ್ಕೊಂಡು ಅದನ್ನು ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕರಿಬೇವನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ ನೋಡಿ. ಇನ್ನು ಚಿಕ್ಕದಾಗಿ ಹಚ್ಕೊಂಡಿರೋಂಥ ಹಸಿಮೆಣ್ಸಿಕಾಯಿನ ಹಾಕೋತಾ ಇದ್ದೀನಿ ಇಲ್ಲಿ. ನೀವು ಒಣಮೆಣ್ಸಿಕಾಯಿ ಹಾಕ್ಕೊಂಡ್ರು ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನಾನು ಇಲ್ಲಿ ಹಸ್ರುಗಾಯಿನ ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡ್ತಾ ಇದ್ದೀನಿ. ಇನ್ನು ಚಿಕ್ಕದಾಗಿ ಹಚ್ಕೊಂಡಿರೋಂತಹ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ಮತ್ತು ಅರಿಶಿನ ಈಗಲೇ ನಾವು ಸೇರಿಸೋದ್ರಿಂದ ಈರುಳ್ಳಿ ತುಂಬಾ ಸಾಫ್ಟಾಗಿ ಬೇಯುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಉಪ್ಪು ಮತ್ತು ಅರಿಶಿಣನ ಈಗಲೇ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಒಂದೆರಡು ಚಿಟಿಕೆಯಷ್ಟು ನಾನು ಅರಿಶಿಣನ ಈಗಲೇ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಆ್ಯಡ್ ಮಾಡ್ಕೊಂಡ ನಂತರ ನಾವು ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಈರುಳ್ಳಿ ತುಂಬಾ ಸಾಫ್ಟ್ ಆಗುತ್ತೆ. ಈರುಳ್ಳಿ ಜಾಗದಲ್ಲಿ ಟೊಮೊಟೊ ಇದ್ರೂ ಅಷ್ಟೇ ತುಂಬ ಸಾಫ್ಟಾಗಿ ಕ್ರ ಚೆನ್ನಾಗಿ ಬೇಯುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾವು ಆಗಲೇ ಆವಾಗಲೇ ಸೇರಿಸ್ತೀವಿ. ಇನ್ನು ಸ್ವಲ್ಪ ಚಿಕ್ಕದಾಗಿ ಹಚ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪಿನ ಜೊತೆಗೆ ಒಂದೆರಡು ಒಂದು ಕಪ್ನಷ್ಟು ನಾನು ಇಲ್ಲಿ ತೆಂಗಿನ ತುರಿನ ತೊಗೊಂಡಿದ್ದೀನಿ, ಹಸಿ ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ. ಚೆನ್ನಾಗಿ ಯಾವುದೇ ಚಿತ್ರಾನ್ನ ಗೊಜ್ಜು ಮಾಡಿದ್ರು ಅಷ್ಟೇ ನಾವು ತೆಂಗಿನ ತುರಿ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರೋದು. ಸೊ ಹಂಗಾಗಿ ನಾನು ಇಲ್ಲಿ ಗೊಜ್ಜಿಗೆ ನಾನು ಸ್ವಲ್ಪ ಕಾಯಿ ತುರಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಯಾವುದೇ ಗೊಜ್ಜು ಮಾಡಿದ್ರೂ ಲಾಸ್ಟ್ ಟಚಪ್ ನಾವು ಹುಣಸೆ ಹುಳಿನ ಹಾಕಲಿಲ್ಲ ಅಂತಂದರೆ ಗೊಜ್ಜು ಅನ್ನಿಸ್ಕೊಳ್ಳೋದೇ ಇಲ್ಲ. ಸೊ ಹಂಗಾಗಿ ನಾನು ಸ್ವಲ್ಪ ಹುಣಸೆ ಹುಳಿನ ಸೇರಿಸ್ತಾ ಇದ್ದೀನಿ ಇಲ್ಲಿ. ಇದು ಹೊಸ ಹುಣಸೆ ಹಣ್ಣಾಗಿರೋದ್ರಿಂದ ಸ್ವಲ್ಪ ತಗೊಂಡಿದ್ದೀನಿ. ತುಂಬಾ ಹುಳಿ ಇರುತ್ತೆ ಹೊಸ ಹುಣಸೆ ಹಣ್ಣು ಅಲ್ವಾ, ಸೊ ಹಂಗಾಗಿ ಹುಳಿ ಇರುತ್ತೆ ಅಂದ್ಬಿಟ್ಟು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ನಿಂಬೆಹಣ್ಣನ್ನು ನಾನು ನೆನ್ ಒಂದು ಹತ್ತು ನಿಮಿಷ ನೆನ್ ನೆನೆಯೋಕೆ ಇಟ್ಬಿಟ್ಟು ಅದು ಎಂದಿರು ನೆಂದಿರುತ್ತಲ್ವ, ಸೊ ಅದನ್ನು ನಾನು ಚೆನ್ನಾಗಿ ಸೋಸ್ಬಿಟ್ಟು ಹಿಂಡ್ಬಿಟ್ಟು ನಾನು ಆ ರಸನ ಹಾಕ್ತಾಯಿದ್ದೀನಿ. ಆಮೇಲಿಂದ ಸ್ವಲ್ಪ ಟೇಸ್ಟ್ ನೋಡಿದೆ, ಯಾಕೋ ಹುಳಿ ಕಡಿಮೆ ಅನ್ನಿಸ್ತಿತ್ತು, ಹಂಗಾಗಿ ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡಿದೆ. ಮತ್ತು ಹುಣಸೆಹಣ್ಣನ್ನು ಹಾಕಿದ್ರೆ ಜಾಸ್ತಿ ಆಗಿಬಿಡುತ್ತೆ ಅಂದ್ಬಿಟ್ಟು ಒಂದು ಸ್ವಲ್ಪ ನಿಂಬೆಹಣ್ಣು, ಒಂದು ಅರ್ಧದಷ್ಟು ನಿಂಬೆಹಣ್ಣನ್ನು ಹಿಂಡ್ಕೊಂಡು ನಾನು ಒಂದು ಐದರಿಂದ ಹತ್ತು ನಿಮಿಷ ಕುದೀಲಿಕ್ಕೆ ಇಟ್ಟಿದ್ದೀನಿ. ಯಾಕಂದರೆ ಕಾಯಿ ಹಾಕಿರ್ತೀವಲ್ವ, ಸೊ ಹಂಗಾಗಿ ಚೆನ್ನಾಗಿ ಕುದಿಸ್ಬೇಕು. ಇನ್ನು ಸೈಡು ಪಕೋಡ ಮಾಡ್ಕೊಳ್ಳೋಣ ಅಂತ ಚಿಕ್ಕದಾಗಿ ಹಚ್ಕೊಂಡಿರೋಂಥ ಈರುಳ್ಳಿನ ಸೇರಿಸಿ ಹಸಿಮೆಣ್ಸಿನ್ಕಾಯಿನ ಹಾಕಿ ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪನ್ನ ಹಚ್ಕೊಂಡಿದ್ದೀನಿ ಚಿಕ್ಕದಾಗಿ. ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಸೋಡಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೋಡಾ ಹಾಕೋದ್ರಿಂದ ತುಂಬ ಕ್ರಂಚಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಅಂದ್ಬಿಟ್ಟು ಸ್ವಲ್ಪ ಸೋಡಾನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ನಾನು ಚೆನ್ನಾಗಿ ಆ ಈರುಳ್ಳಿನೆಲ್ಲ ನೀಟಾಗಿ ಒಡಾಕೊಂಡು ಚೆನ್ನಾಗಿ ನಾನು ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಸ್ವಲ್ಪ ಕ ಅಕ್ಕಿ ಹಿಟ್ಟನ್ನು ಹಾಕೊಳ್ಳೋದ್ರಿಂದ ತುಂಬ ಕ್ರಂಚಿಯಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ ಅಕ್ಕಿ ಹಿಟ್ಟು ಇರಲಿಲ್ಲ, ಹಂಗಾಗಿ ನಾನು ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡಿಲ್ಲ. ನೀವು ಪಕೋಡ ಮಾಡೋವಾಗ ಇಲ್ಲ ಬೋಂಡ ಮಾಡೋವಾಗ ನೀವು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಗರ್ಗರಿಯಾಗಿ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಸೊ ನೋಡಿ, ಇಲ್ಲಿ ನಾನು ಈ ರೀತಿನ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಸಿ ಒಂದು ಹದದಲ್ಲಿ ಕಲಿಸ್ಕೊಂಡಿದ್ದೀನಿ. ತುಂಬ ಗಟ್ಟಿನೂ ಮಾಡ್ಕೊಂಡಿಲ್ಲ, ತುಂಬ ತೆಳುನೂ ಮಾಡ್ಕೊಂಡಿಲ್ಲ. ಇನ್ನು ಆಲ್ರೆಡಿ ನಂದು ಚಿತ್ರಾನ್ನ ಗೊಜ್ಜು ರೆಡಿ ಇತ್ತು. ಸೊ ಹಂಗಾಗಿ ಇನ್ನು ಎಣ್ಣೆ ಕಾಯಲಿಕ್ಕೆ ಅಂತ ಇಟ್ಟಿದ್ದೀನಿ ಪಕೋಡಕ್ಕೆ. ಇನ್ನು ಒಂದು ಸೈಡಲ್ಲಿ ತುಪ್ಪ ಹಾಕ್ಕೊಂಡು ನಾನು ಪಾಯಸ ಮಾಡೋಣ ಅಂತಂದ್ಬಿಟ್ಟು ಶಾವಿಗೆನ ಹುರಿದು ಎತ್ತಿಟ್ಕೊಂಡಿದ್ದೀನಿ. ಇನ್ನು ಪಾಯಸ ಮಾಡೋದಕ್ಕೆ ಅಂತಂದ್ಬಿಟ್ಟು ಒಂದು ಪಾತ್ರೆಗೆ ನಾನು ನೀರನ್ನು ಸೇರಿಸ್ಬಿಟ್ಟು ಅರ್ಧ ಲೀಟ್ರ್ ಹಾಲನ್ನು ಸೇರಿಸ್ತಾ ಇದ್ದೀನಿ. ಶಾವಿಗೆ ಪಾಯಸನ ನಾವು ಹಾಲಿಂದ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಹಂಗಾಗಿ ಹಾಲನ್ನ ಸ್ವಲ್ಪ ಕಾಯಲಿಕ್ಕೆ ಇಟ್ಟಿದ್ದೀನಿ. ಇನ್ನು ಆಲ್ರೆಡಿ ನಾನು ಎಣ್ಣೆ ಇಟ್ಟಿದ್ದೆಲ್ಲ ಪಕೋಡ ಮಾಡಲಿಕ್ಕೆ, ಸೊ ಹಂಗಾಗಿ ಎಣ್ಣೆ ಎಲ್ಲ ಕಾದಿತ್ತು, ಎಣ್ಣೆ ಕಾದಿತ್ತಲ್ವ, ಹಂಗಾಗಿ ನಾನು ನೋಡಿ ಇಲ್ಲಿ ಒಂದು ಹತ್ತು ನಿಮಿಷ ಮ್ಯಾರಿನೇಟ್ ಮಾಡ್ಕೊಳ್ಳೋಣ ಅಂತ ಇಟ್ಟಿದ್ದೆ. ತುಂಬ ಚೆನ್ನಾಗಿ ನೆನ್ ನೆನ್ಕೊಂಡಿತ್ತು. ನಾನು ಹಂಗಾಗಿ ನಾನು ಇಲ್ಲಿ ಉಂಡೆ ಮಾಡಿ ಹಾಕ್ತಾಯಿಲ್ಲ, ಸುಮ್ಮನೆ ಹಂಗೆ ತೆಗೆದ್ಬಿಟ್ಟು ಹಂಗೆ ಹಾಕ್ತಿದ್ದೀನಿ. ಈ ರೀತಿ ನಾವು ಹಂಗೆ ತೆಗೆದ್ಬಿಟ್ಟು ಹಾಕೋದ್ರಿಂದ ಈರುಳ್ಳಿ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬೆಂದಿರುತ್ತೆ, ತುಂಬ ಬಾಯಿಗೆ ಚೆನ್ನಾಗಿ ಸಿಗುತ್ತೆ. ಸೊ ಒಂದು ಸೈಡ್ ಬೆಂದಿತ್ತು, ಇನ್ನೊಂದು ಸೈಡ್ ತಿರುವಾಗ್ತಾ ಇದ್ದೀನಿ. ಇಲ್ಲಿ ಒಂದೇ ಸೈಡು ಬಿಟ್ಬಿಟ್ರೆ ತುಂಬ ಸೀದೋಗ್ಬಿಡುತ್ತೆ. ಸೊ ಹಂಗಾಗಿ ಎರಡು ಸೈಡು ನಾವು ನೀಟಾಗಿ ಬೇಯಿಸ್ಕೋಬೇಕು. ಇನ್ನು ಪಾಯಸಕ್ಕೆ ನಾವು ತೆಂಗಿನಕಾಯಿನ ಚೆನ್ನಾಗಿ ಚಿಕ್ಕದಾಗಿ ಹಚ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಮೂರು ಏಲಕ್ಕಿನ ತೊಗೊಂಡಿದ್ದೀನಿ. ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಚಿಕ್ಕದಾಗಿ ಫುಲ್ಲು ತುಂಬ ನುಣುಪಾಗಿ ನಾವು ಗ್ರೈಂಡ್ ಮಾಡ್ಕೋಬೇಕು, ಯಾಕಂದರೆ ಪಾಯಸಕ್ಕೆ ತರತರಿ ಹೇಗಿದ್ರೆ ತುಂಬ ಚೆನ್ನಾಗಿರಲ್ಲ. ಸೊ ಹಂಗಾಗಿ ತುಂಬ ಚೆನ್ನಾಗಿ ನುಣ್ಣಗೆ ಮಾಡ್ಕೋಬೇಕು ನೋಡಿ ಇಲ್ಲಿ. ಇನ್ನು ಹಾಲೆಲ್ಲ ಚೆನ್ನಾಗಿ ಕಾದಿತ್ತು. ಸೊ ಹಂಗಾಗಿ ನಾವು ಆಗಲೇ ಏನು ತುಪ್ಪದಲ್ಲಿ ಹುರ್ಕೊಂಡಿದ್ವಿ ಶಾವಿಗೆನ, ಆ ಶಾವಿಗೆನ ನಾನು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂತ ಅಂದ್ಬಿಟ್ಟು ಇಡ್ತೀನಿ. ಚೆನ್ನಾಗಿ ಬೇಯಬೇಕು ಇದು. ಸ್ವಲ್ಪ ಮುಕ್ಕಾಲು ಪರ್ಸೆಂಟ್ ಬೆಂದಾದಮೇಲೆ ನಾವು ಶುಗರ್ ಆ್ಯಡ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಬೇಯಲಿ ಅಂತ ಇಟ್ಬಿಟ್ಟು ಇಲ್ಲಿ ಪಕೋಡ ಆಗಿತ್ತಲ್ವ, ಸೊ ಹಂಗಾಗಿ ಪಕೋಡನ ಎತ್ತೋಣ ಅಂತ ಅಂದ್ಬಿಟ್ಟು ನೀಟಾಗಿ ಎತ್ತುತ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಗರ್ಗರಿಯಾಗಿ ಕ್ರಿಸ್ಪಿಯಾಗಿ ಕಾಣಿಸ್ತಾ ಇದೆ. ತುಂಬಾ ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಪಕೋಡ ಅಂದರೆ ಅಷ್ಟು ತುಂಬಾ ಚೆನ್ನಾಗಿದ್ವು. ನೀವು ಈ ರೀತಿ ಪಕೋಡನ ಒಂದ್ಸತಿ ಟ್ರೈ ಮಾಡಿ. ಇನ್ನು ಆಲ್ರೆಡಿ ಇಲ್ಲಿ ಪಾಯಸಕ್ಕೆ ಇಟ್ಟಿದ್ವಲ್ವ, ಚೆನ್ನಾಗಿ ಬೆಂದಿತ್ತು ಇಲ್ಲಿ ಶಾವಿಗೆ. ಸೊ ಇದಕ್ಕೆ ಸ್ವಲ್ಪ ಶುಗರ್ ಆ್ಯಡ್ ಮಾಡೋಣ ಅಂತಂದ್ಬಿಟ್ಟು ಶುಗರ್ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೆ ಬೆಲ್ಲ ಇಷ್ಟ ಇರೋರು ಆರ್ಗಾನಿಕ್ ಬೆಲ್ಲನ ಯೂಸ್ ಮಾಡ್ಕೋಬೋದು, ಶುಗರ್ ಶುಗರ್ ಇರೋರು ಇಲ್ಲಿ ಬೆಲ್ಲನೂ ಯೂಸ್ ಮಾಡ್ಕೋಬೋದು. ಬೆಲ್ಲ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿ ರುಚಿಯಾಗಿರುತ್ತೆ. ಸೊ ಇಲ್ಲಿ ನಾನು ಬೆಲ್ಲ ಇರಲಿಲ್ಲ, ಅದಕ್ಕೆ ನಾನು ಸಕ್ಕರೆನ ಯೂಸ್ ಮಾಡ್ತಾಯಿದ್ದೀನಿ. ಇನ್ನು ಸ್ವಲ್ಪ ಒಂದು ಸ್ಪೂನ್ ಇಲ್ಲ ಎರಡು ಸ್ಪೂನಷ್ಟು ನಾವು ಬಾದಾಮಿ ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ. ಶಾವಿಗೆ ಪಾಯಸಕ್ಕೆ ನಾವು ಬಾದಾಮಿ ಪೌಡ್ರನ್ನ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಆಗಲೇ ನಾವು ಗಸಗಸೆ ಮತ್ತು ಕಾಯಿ ತುರಿ ಏಲಕ್ಕಿನ ನಾವು ಮಿಕ್ಸ್ ಮಾಡ್ಕೊಂಡಿದ್ವಲ್ವ, ಅದನ್ನು ಈಗ ಪಾಯಸಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷ ನಾವು ಕುದಿಸ್ಬೇಕು. ಅದು ಕುದೀತಾ ಕುದೀತಾ ಗಟ್ಟಿ ಬರುತ್ತೆ, ಯಾಕಂದರೆ ನಾವು ಕಾಯಿ ಹಾಕಿರೋದ್ರಿಂದ ಅದು ಆರಿದ ಮೇಲೆ ತುಂಬಾ ಗಟ್ಟಿಯಾಗುತ್ತೆ. ಸೊ ನೋಡಿಕೊಂಡು ಸ್ವಲ್ಪ ತೆಳ್ಳಗಿರಲಿ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಸ್ವಲ್ಪ ತೆಳ್ಳಗೆ ಮಾಡ್ಕೋತಾ ಇದ್ದೀನಿ ನೋಡಿ. ಇವತ್ತು ಹಬ್ಬಕ್ಕೆ ಇಷ್ಟೆಲ್ಲ ಮಾಡಿದ್ದೀನಿ. ಫಸ್ಟು ಪಕೋಡ ಮಾಡಿಕೊಂಡು ಆಮೇಲೆ ನಾನು ಪಾಯಸನ ಮಾಡಿಕೊಂಡು ಚಿತ್ರಾನ್ನ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಹಪ್ಪಳ ಮತ್ತು ಸೊಂಡಿಗೆನೂ ಸಹ ನಾನು ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿತ್ತು. ಇನ್ನು ಈ ಸೊಂಡಿಗೆನ ಮತ್ತು ಹಪ್ಪಳನ, ಹಪ್ಪಳ ಅಮ್ಮ ಮಾಡಿದ್ದು, ಸೊಂಡಿಗೆ ಅಂಗಡೀಲಿ ತಂದಿದ್ದು. ಸೊ ನೋಡಿ, ಹಪ್ಪಳನ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಯಾವ ರೀತಿ ಮಾಡೋದು, ಎಷ್ಟು ದಿನ ಸ್ಟೋರ್ ಮಾಡೋದು ಅನ್ನೋದನ್ನು ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಇನ್ನು ಅಡುಗೆ ಎಲ್ಲ ರೆಡಿಯಾಗಿತ್ತು. ಇನ್ನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಬಿಟ್ಟು ಬಂದು ಊಟ ಮಾಡೋಣ ಅಂತ ಅಂದ್ಬಿಟ್ಟು ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾನು, ಅಣ್ಣ ಮತ್ತು ನಮ್ಮ ಮನೆಯವರು. ಇಲ್ಲೇ ಮನೆ ಹತ್ರದಲ್ಲೇ ಅಲ್ವ ಇದ್ದಿದ್ದು ದೇವಸ್ಥಾನ. ಸೊ ಹಂಗಾಗಿ ಸ್ವಲ್ಪ ಆಲೆ ಆಲೆ ಹತ್ತುವರೆ ಹನ್ನೊಂದು ಗಂಟೆ ಆಗಿದೆ, ಯಾಕಂದರೆ ದೇವ್ರದ್ದು ಅಲಂಕಾರ ಇತ್ತು. ಸೊ ಹಂಗಾಗಿ ಪೂಜೆ ಮಾಡ್ತಾ ಇರಲಿಲ್ಲ. ಈಗ ಪೂಜೆ ಮಾಡ್ತಾ ಮಾಡ್ತಿದ್ದೀವಿ ಅಂತ ಅಂದ್ಬಿಟ್ಟು ಒಂದು ಅನೌನ್ಸ್ಮೆಂಟ್ ಮಾಡಿದ್ರು. ಸೊ ಹಂಗಾಗಿ ನಾನು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ನಾವು ಬಂದ ತಕ್ಷಣ ಆಲ್ರೆಡಿ ಹೆಸ್ರುಬೇಳೆ ಪಾನಕ ಮತ್ತು ಮಜ್ಜಿಗೆನೂ ಸಹ ಹಾಲು ಕೊಡ್ತಾಯಿದ್ರು ಎಲ್ಲರಿಗೂ. ಜನ ತುಂಬಾ ಜನ ಇದ್ದರು ಒಳಗಡೆ.
ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ನಮ್ಮ ಆಂಜನೇಯಂಗೆ. ಇದು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದು. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು ನಿಜವಾಗ್ಲೂ. ಈ ಅಲಂಕಾರ ಮಾಡೋದಕ್ಕೆ ರಾತ್ರಿಯಿಂದನೂ ಸೊ ಅವರು ರಾತ್ರಿಯಿಂದನೂ ಪಾಪ ತುಂಬ ಕಷ್ಟಪಟ್ಟಿದ್ದಾರೆ. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ ಎರಡು ಕಣ್ಣಲ್ಲಿ ನೋಡೋಕ್ಕೆ ಸಾಲದು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನಾನು ಬಿಡಿ ಹೂವು ತಂದಿದ್ನಲ್ವ, ಸೊ ಪೂಜಾರಪ್ಪರು ಈ ಬುಟ್ಟಿಯಲ್ಲಿ ಹಾಕಿ ಅರ್ಚನೆ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಸೊ ಹಂಗಾಗಿ ಅರ್ಚನೆ ಮಾಡೋ ಬುಟ್ಟಿಲಿ ನಾವು ಹೂವನ್ನೆಲ್ಲ, ನಾನು ತಂದಿರೋ ಹೂವನ್ನೆಲ್ಲ ಹಾಕಿದೆ. ಸೊ ನೋಡಿ, ಇಷ್ಟು ಬ್ಯುಸಿ ರಿಸ್ಕಲ್ಲೂ ಸಹ ನಿಜವಾಗ್ಲೂ ಇವ್ರು ಎಷ್ಟು ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ ಅಂದರೆ, ನಿಜ ಹೇಳಬೇಕು ಅಂದರೆ ನಾವು ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಇಷ್ಟಪಟ್ಟು ಹೋಗ್ತೀವಿ, ನಿಜವಾಗ್ಲೂ ಅಲ್ಲಿ ನಮಗೆ ಮನಸ್ಸಿಗೆ ಇಷ್ಟ ಆಗೋ ಥರ ಪೂಜೆನೇ ಮಾಡಿಕೊಡಲ್ಲ. ಇದು ನನ್ನ ಅನುಭವದ ಮಾತು. ಎಷ್ಟೇ ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಹೋದರೂ ಸುಮ್ಮನೆ ಅಲ್ಲಿ ನೋಡ್ಕೊಂಡು ಹಂಗೆ ಬಂದುಬಿಡ್ಬೇಕು. ಆದರೆ ನಾವು ಇಲ್ಲಿ ಚಿಕ್ಕ ದೇವಸ್ಥಾನ ಅಂತೀವಿ, ನಿಜವಾಗ್ಲೂ ಇಷ್ಟು ಈ ಚಿಕ್ಕ ದೇವಸ್ಥಾನಗಳಲ್ಲಿ ಸಹ ನಮಗೆ ನಿಜವಾಗ್ಲೂ ಮನಸ್ಸಿಗೆ ಎಷ್ಟು ತೃಪ್ತಿ ಆಗೋ ಹಂಗೆ ಪೂಜೆ ಮಾಡಿಕೊಡ್ತಾರೆ ಅಂದರೆ ಅವ್ರು ಅಷ್ಟು ನೀಟಾಗಿ ಪೂಜೆ ಮಾಡಿಕೊಡ್ತಾರೆ. ಇಷ್ಟು ಜನ ಇದ್ದು ಇಷ್ಟು ಬ್ಯುಸಿ ಬ್ಯುಸಿ ದಿನಗಳಲ್ಲೂ ಸಹ ಇವರು ಎಷ್ಟು ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ. ನಮ್ಮ ಮನೆಯವ್ರ ಹೆಸರಲ್ಲಿ ಸಹ ಇವರು ಅರ್ಚನೆನ ಮಾಡಿಕೊಟ್ರು. ನನಗಂತೂ ತುಂಬಾ ಖುಷಿ ಆಯಿತು. ಇಲ್ಲಿ ವಿನಾಯಕನ ದೇ ವಿನಾಯಕನ ವಿಗ್ರಹನೂ ಇಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ, ತುಂಬಾ ಅಲ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನನಗೆ ಆ ಹೂವು ಇಷ್ಟ ಆಯಿತು, ತುಂಬಾ ಇಷ್ಟ ಆಯಿತು. ಇನ್ನು ಇಲ್ಲಿ ನಮ್ಮ ರಾಮಂದು ವಿಗ್ರಹ ಇತ್ತು. ಸೊ ಅಲ್ಲಿ ತುಂಬ ಚೆನ್ನಾಗಿ ಅಲಂಕಾರನ ಮಾಡಿದರು. ಇನ್ನು ನಾವು ಪ್ರದಕ್ಷಿಣೆ ಹಾಕೊಳ್ಳೋಣ ಅಂತಂದ್ಬಿಟ್ಟು ಪ್ರದಕ್ಷಿಣೆ ಹಾಕಿ ಬಂದ್ವಿ. ಅಷ್ಟೊತ್ತಿಗೆ ಇಲ್ಲಿ ಮಹಾಮಂಗಳಾರತಿನ ಮಾಡ್ತಾಯಿದ್ರು ನಮ್ಮ ಆಂಜನೇಯ ಸ್ವಾಮಿಗೆ. ನಾವು ಮಹಾಮಂಗಳಾರತಿನೆಲ್ಲ ಮುಗಿಸ್ಕೊಂಡು ಇನ್ನು ಹೊರಗಡೆ ಪಾನಕ ಮತ್ತು ಹೆಸ್ರುಬೇಳೆ ಕೊಡ್ತಾಯಿದ್ರಲ್ವ, ಸೊ ಹಂಗಾಗಿ ಪಾನಕ ಹೆಸ್ರುಬೇಳೆನ ಇಸ್ಕೊಂಡು ಮಜ್ಜಿಗೆ ಇಸ್ಕೊಳ್ಳೋಣ ಅಂತ ಬ ಇನ್ನು ಲೈನಲ್ಲಿ ನಿಂತ್ಕೊಂಡು ಹೆಸ್ರುಬೇಳೆ ಪಾನಕ ಮಜ್ಜಿಗೆನ ಇಸ್ಕೊಳ್ಳೋಣ ಅಂತಂದ್ಬಿಟ್ಟು ಇಸ್ಕೊಂಡು ಬಂದ್ವಿ. ಇಲ್ಲೇ ಪ್ರಸಾದನ ಎಲ್ಲನ ಇಲ್ಲೇ ತಿಂದ್ಬಿಟ್ಟು ಕುಡಿದ್ಬಿಟ್ಟು ನಾವು ಹೊರಟ್ವಿ. ಇದು ಇವತ್ತಿನ ಶ್ರೀರಾಮನವಮಿ ಲಾಗಾಗಿತ್ತು. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you all, bye, take care.